ಮಳೆಗಾಲದ ಜರ್ನಿ ಮಲೆನಾಡು ಪ್ರದೇಶದ ಕಡೆಗೆ. ಇಲ್ಲಿ ಕಂಡ ಸುಂದರ ಪರಿಸರ, ಜನ ಜೀವನ ಮತ್ತು ಪರಿಸರದ ಕೆಲವೊಂದು ಮಾಹಿತಿ ಇಲ್ಲಿದೆ. ಸೂಕ್ಷ್ಮ ಪರಿಸರ ಮಾಹಿತಿ ಪ್ರವಾಸಿಗರು ತಿಳಿದುಕೊಂಡು ಭೇಟಿ ಕೊಟ್ಟಾಗ ಮಾತ್ರ ಪರಿಸರ ಉಳಿಯಲು ಸಾಧ್ಯ. ಪರಿಸರ ಮನೋರಂಜನಾ ತಾಣಗಳು ಆಗಿರದೆ ಪ್ರಕೃತಿಯನ್ನು ಆಸ್ವಾದಿಸಿ ಉಳಿಸೋಣ.
ನೋಡಿ, ಈ ಕಡೆ ಹೋದರೆ ಗುತ್ಯಡ್ಕ, ನೇತ್ರಾವತಿ ಪೀಕ್ ಹೋಗುವಂತಹ ರಸ್ತೆಯನ್ನು ನೋಡ್ಬೋದು ಮಳೆಗಾಲದಲ್ಲಿ. ಇದು ಹೊಸನೆಲ ಎಸ್ಟೇಟ್ ಸಂಸ್ಥೆ ಅಂತೇಳಿ ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಸ್ವಲ್ಪ ಮಂಜು ಸಾಕಷ್ಟು ಜಾಸ್ತಿ ಇರೋದ್ರಿಂದ ಇಲ್ಲಿ ನಿಮಗೆ ಸುತ್ತಲೂ ಎಲ್ಲ ಪ್ರದೇಶಗಳು ಕಾಣ್ತಾ ಇಲ್ಲ. ಎಳನೀರು ನಾನು ಹೋಗ್ತಾ ಇದ್ದೇನೆ. ದಿಡುಪೆ ಎಳನೀರು ಧರ್ಮಸ್ಥಳ ಅಂತೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಇಲ್ಲಿ ಕಾಣ್ಬೋದು. ಇಲ್ಲಿಂದ ನಾನು ಮುಂದಕ್ಕೆ ಎಳನೀರು ಕಡೆ ಹೋಗ್ತಾ ಇದ್ದೇನೆ, ಬಂಗಾರುಪಲ್ಕೆ. ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿಂದ ಒಂದು ನಮ್ಮ ದಕ್ಷಿಣ ಕನ್ನಡ ಪ್ರದೇಶಗಳು ಬರುವಂಥದ್ದು, ಇಲ್ಲಿಯ ಗಡಿ ಗುರುತು ಇರುವಂಥದ್ದು. ಇದನ್ನು ನಿಮಗೆ ತೋರಿಸ್ತೇನೆ. ಈ ನೀರು ಹರಿಯುವ ದಿಕ್ಕನ್ನು ಅನುಸರಿಸಿ ಗಡಿ ಗುರುತನ್ನು ಹಿಂದಿನ ಕಾಲದಲ್ಲಿ ಬ್ರಿಟಿಷರು ಮಾಡಿದಂತಹ ವ್ಯವಸ್ಥೆಯನ್ನು ತಾವುಗಳು ನೋಡ್ಬೋದು. ಹೆಚ್ಚಿನಂಶ ಇದೇ ಮೇಲ್ಗಡೆ ಇರುವಂಥದ್ದು ಗಡಿ. ಈ ಕಡೆ ಕೆಳಗಡೆ ಹೋದಂತೆ ಎಲ್ಲ ನೀರು ದಕ್ಷಿಣಕ್ಕೆ, ಪಶ್ಚಿಮದ ಅರಬ್ಬಿ ಸಮುದ್ರ ಸೇರುವಂತಹ ನೀರನ್ನು ನಾವು ಕಾಣ್ಬೋದು. ನೋಡಿ, ನೀರಿನ ಹರಿವಿನ ದಿಕ್ಕನ್ನು ಅನುಸರಿಸಿ ಗಡಿಗುರುತು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನಾನು ಆಗ ತೋರಿಸಿದ ಹಾಗೆ ನೋಡಿ, ಇಲ್ಲಿ ನೀರೆಲ್ಲ ಕೆಳಗಡೆ ಹರಿತಾ ಉಂಟು. ಈ ಸುಂದರವಾದ ಪರಿಸರದ ಹತ್ತಿರ, ಎಳನೀರು ಹತ್ತಿರ ಹತ್ತಿರ ನಾನು ಬರ್ತಾ ಇದ್ದೇನೆ. ಇಲ್ಲಿಯ ವಿಶೇಷತೆ ಅಂತ ಹೇಳಿದರೆ, ಇಲ್ಲಿಯ ಒಂದು ವಾತಾವರಣ ಸದಾ ಕಾಲ ತಂಪಾಗಿರುವಂತಹ ಈ ವಾತಾವರಣ. ಇಲ್ಲಿ ಒಂದು ಸ್ಟೇ ಹೌಸ್ ಇರುವುದನ್ನು ನಾವು ಕಾಣ್ಬೋದು. ಇಲ್ಲಿ ಮಲವಂತಿಗೆ ಎಸ್ಟೇಟು ಅಡ್ವೆಂಚರ್ ಮತ್ತು ಕ್ಯಾಂಪ್ ಆರ್ಟ್ ಅಂತೇಳಿ ಇಲ್ಲಿ ಇರುವುದನ್ನು ನಾವು ಕಾಣ್ಬೋದು. ಇಲ್ಲಿಂದಲೇ ನೀರು ಇದು ಪಶ್ಚಿಮಕ್ಕೆ, ನಮ್ಮ ಕರಾವಳಿ ಭಾಗಕ್ಕೆ ಹರಿಯುವಂಥ ನೀರನ್ನು ಇಲ್ಲಿ ಕಾಣ್ಬೋದು. ಇದೆಲ್ಲ ನೀರು ನೇತ್ರಾವತಿ ನದಿಗೆ ಸೇರುವಂಥದ್ದು. ಇಲ್ಲಿಂದಲೇ ಬೇರೆ ಬೇರೆ ಚಿಕ್ಕ ಚಿಕ್ಕ ತೊರೆಗಳೆಲ್ಲ ಸೇರಿ ನೇತ್ರಾವತಿ ನದಿ ಆಗ್ತದೆ. ಸಾಕಷ್ಟು ವಿಶೇಷತೆಗಳನ್ನು ಹೊಂದಿರುವಂಥ ಕೊಂತ ದಿಡುಪೇರ್ದು ಬರ್ತೇನ?
ದಿಡುಪೇರ್ದ ಹೋಗ್ತೀನಿ. ಎಂಚಿನ ರೋಡ್?
ರೋಡ್ ಮುರಾಣಿ ಪೋತೀನಿ ಯಾನ್ ಅದುಲೆ.
ದಾಲ ಮಲ್ಪರ್ದ.
ಯಾನ್ ಅಲ್ಪ ಬತ್ತನೆ, ಅಲ್ಪ ಅಲ್ಲಿ ಮಾಲಾಡ್ ಗಾಡಿ ದಿದ್ದು ಯಾನ್ ಇಂಚ ಬಂಗಾರ ಪಲ್ಕೆ ಹೋಗ್ನೆ.
ಆಂಡ ವ್ಯೂ ಉಂಡೈತೆ ಇತ್ತ ಫಾಗ್ ಬರಾದು.
ಹಾಂ, ನನ್ನ ಬೆಸ್ಟ್ ಉಂಟು.
ಮಾತ್ರ ಒಂಜಿ ಗಂಟೆ ಅಂಡು.
ಅಂದೆ.
ಫಾಗ್ ತೂಲೆ.
ಹಾಂ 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 ಹಾಂ, ಭಯಂಕರ. ಹಾಂ.
ಏತುಂಡು ಕಲಸರಿ?
ಕಲಸಗ ಒಂಜಿ 10 ಮೈಲ್ ಉಂಡು ಆತೆ.
10 ಕಿಲೋಮೀಟರ್.
ಹಾಂ, ಯಾನಿಡೆ ಬಂಗಾರ ಪಲ್ಕೆ ಅಂದ. ಮುಲ್ಪುರ್ದು ಒಂದು 10 ಕಿಲೋಮೀಟರ್ ಆತು.
10 ಕಿಲೋಮೀಟರ್.
ಹಾಂ, ನನ್ನ ಎಡ್ಡೆ ಉಂಟು ರೋಡ್ ಏರಿಯಾಗೆ. ಮುಲ್ಪ ಒಂಜಿ ಫಾಲ್ಸ್ ಉಂಟು.
ಹಾ, ಸರಿ.
ನೋಡಿ, ದಿಡುಪೆ ಭಾಗದಿಂದ ಇಲ್ಲಿ ಸಾಕಷ್ಟು ಬೈಕ್ ಎಲ್ಲ ಬರುವಂಥದ್ದು. ತುಂಬ ಕಷ್ಟಪಟ್ಟು ಇಲ್ಲಿಂದ ಬರ್ತಾರೆ. ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋದು ಉತ್ತಮ. ಈ ಭಾಗದ ರಸ್ತೆಗಳೆಲ್ಲ ಜಾರುವಂಥದ್ದು ನೋಡ್ಬೋದು ಮಿತ್ರರೇ. ಇಂತಹ ಅದ್ಭುತವಾದ ಪ್ರಕೃತಿಯನ್ನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಪ್ರಕೃತಿಯ ಜೊತೆಗೆ ಕೆಲವೊಂದು ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್. ಮಿತ್ರರೇ, ಈ ರಸ್ತೆಗಳು ನೋಡ್ಬೋದು. ಇಲ್ಲಿ ಎಳನೀರು ಸಂಸೆ ಈ ಭಾಗದ ರಸ್ತೆಗಳು ಸಾಕಷ್ಟು ಮಣ್ಣಿನಿಂದ ಕೂಡಿರೋದ್ರಿಂದ ಮಳೆಗಾಲದಲ್ಲಿ ತುಂಬ ಜಾರುವಂಥದ್ದು ನೋಡ್ಬೋದು. ಈ ವೆಸ್ಟರ್ನ್ ಘಾಟ್ ಭಾಗದಲ್ಲಿ ಪ್ರವಾಸಿಗರು ಬರುವಂಥದ್ದು ಸಾಮಾನ್ಯ. ಈ ಮಾನ್ಸೂನು ಕಾಲದಲ್ಲಿ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಈ ಪ್ರವಾಸಿಗರು ಪ್ರಮುಖವಾಗಿ ಗಮನಿಸಬೇಕಾದ ವಿಷಯ ಅಂತ ಹೇಳಿದ್ರೆ, ಯಾವುದೇ ಬಾಟಲ್ಗಳನ್ನು ಈ ಭಾಗದಲ್ಲಿ ಒಗೆದು ಹೋಗುವಂಥದ್ದು ಮಾಡಬಾರ್ದು. ಪ್ರಕೃತಿಯನ್ನು ಪ್ರಕೃತಿಯ ಒಂದು ಪ್ರೀತಿಯಿಂದ ನೋಡುವಂಥದ್ದು ಇಲ್ಲಿ ಪ್ರಮುಖವಾದ ವಿಷಯ. ಅದಕ್ಕಾಗಿ ಸಾಕಷ್ಟು ಅರಣ್ಯ ಇಲಾಖೆ ಸಾಕಷ್ಟು ಮುತುವರ್ಜಿಯನ್ನು ಪಡ್ತಾ ಇದೆ. ನೋಡ್ಬೋದು, ಸಾಕಷ್ಟು ಮಂಜು ಮುಸುಕಿದ ಹಾದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೇನೆ. ಸಾಕಷ್ಟು ತೊರೆಗಳು ಹರಿಯುವಂಥದ್ದು ಈ ಮಳೆಗಾಲದಲ್ಲಿ ಸಾಮಾನ್ಯ. ನೋಡ್ಬೋದು ಮಿತ್ರರೇ, ಈ ಅದ್ಭುತವಾದ ನೀರಿನ ಆಶ್ರಯ ಹೊಂದಿರುವಂತಹ ಎಳನೀರು ಸಂಸೆ ಇಂತಹ ಒಂದು ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ನಾನಿದ್ದೇನೆ. ನೋಡ್ಬೋದು ಅದ್ಭುತವಾದ ಸಸ್ಯಗಳು. ಇಲ್ಲಿ ಮಳೆಗಾಲದಲ್ಲಿ ವಿಶೇಷವಾಗಿ ಆರ್ಕಿಡ್ ಸಸ್ಯಗಳು ಜೀವಂತಿಗೆ ಪಡೆಯುವಂತಹ ಒಂದು ಸಮಯ. ವಿಶೇಷವಾಗಿ ಬೇಸಿಗೆಗಾಲದಲ್ಲಿ ಇಲ್ಲದೆ ಶೈತ್ಯಾವಸ್ಥೆಗೆ ಹೋಗಿರುವಂತಹ ಆರ್ಕಿಡ್ ಸಸ್ಯಗಳು, ಕೆಲವೊಂದು ಸಸ್ಯಗಳು ಈ ಸಮಯದಲ್ಲಿ ಚಿಗುರು ಒಡೆಯುತ್ತದೆ. ನೋಡ್ಬೋದು, ಇಂತಹ ವಿಶೇಷವಾದ ಈ ಸಸ್ಯಗಳು ವೆಸ್ಟರ್ನ್ ಘಾಟ್ ಭಾಗದಲ್ಲಿ ಚಿಗುರು ಒಡೆಯುವಂಥದ್ದು ಸಾಮಾನ್ಯ.
ಇಲ್ಲಿಂದ ಫಾಲ್ಸ್ 400 ಮೀಟರ್ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನೋಡ್ಬೋದು ಮಿತ್ರರೇ, ಇದು ಎಳನೀರು ಸ್ವಲ್ಪ ಭಾಗ ನಿಮಗೆ ಎಳನೀರು ಭಾಗದಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ವಿಶೇಷ ಅಂತ ಏನು ಇಲ್ಲ, ಇಲ್ಲಿ ಎಲ್ಲ ಕಡೆ ನೀರಿನ ಜರಿಗಳನ್ನು ಇಲ್ಲಿ ನೋಡ್ತಾ ಹೋಗ್ಬೋದು. ವಿಶೇಷವಾಗಿ ಇಲ್ಲಿಯ ಮಣ್ಣಿನ ಗುಣ, ಜಾರುವಂಥ ಮಣ್ಣಿನ ಗುಣ. ಈ ಮಣ್ಣು ಸಾಕಷ್ಟು ಜಾರುವಂಥ ಪ್ರಕ್ರಿಯೆಯಿಂದ ಕೂಡಿರುವಂಥದ್ದು. ಒಂದು ಮಿತಿಗಿಂತ ಹೆಚ್ಚು ಇಲ್ಲಿ ರೈನ್ ಫಾಲ್ಸ್ ಆದಾಗ ಇದು ಸಾಮಾನ್ಯವಾಗಿ ಬೀಳುವಂಥದ್ದು, ಕ್ರಮೇಣ ಬೀಳುವಂಥದ್ದು ಸಾಮಾನ್ಯ. ಇಲ್ಲಿ ಇಷ್ಟು ಭಾಗ ನೋಡಿ, ಇಲ್ಲಿ ಫಾಲ್ಸ್ ರೀತಿ ಬೇರೆ ಬೇರೆ ಕಡೆ ಹರಿಯುವಂಥದ್ದು. ಈ ಸದ್ದೆಲ್ಲ ಕೇಳ್ಬೋದು. ಇಲ್ಲಿ ರಿಟರ್ನ್ ಟು ನಾನು ಬಂಗಾರಪಲ್ಕೆಗೆ ಹೋಗ್ತೇನೆ, ಅಲ್ಲಿಂದ ವಾಪಸ್ ಮನೆಗೆ ಹೋಗುವಂತಹ. ನೋಡಿ ಮಿತ್ರರೇ, ಬಂಗಾರಪಲ್ಕೆ ಮತ್ತು ಎಳನೀರು ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಿಗೆ ಸೇರುವಂತಹ ಒಂದು ಪ್ರದೇಶಗಳು. ಇದು ದಿಡುಪೆ ಗ್ರಾಮಕ್ಕೆ ಸೇರುವಂಥದ್ದು, ಬೆಳ್ತಂಗಡಿ ತಾಲೂಕಿನ ದಿಡುಪೆ ಗ್ರಾಮ. ಇಲ್ಲಿ ಮಧ್ಯೆ ಸಾಕಷ್ಟು ಕಾಡು ಇರುವುದರಿಂದ ಇವರಿಗೆ ರಸ್ತೆ ಸಂಪರ್ಕ ಸ್ವಲ್ಪ ಕಷ್ಟ. ಇದೇ ಎಳನೀರು ದಿಡುಪೆ ರಸ್ತೆಯನ್ನು ಇವರು ಉಪಯೋಗಿಸುವಂಥದ್ದು. ಇಲ್ಲದಿದ್ದರೆ ಅವರು ಚಾರ್ಮಾಡಿ ಅಥವಾ ಕುದುರೆಮುಖ ಘಾಟ್ ರಸ್ತೆಯನ್ನು ಉಪಯೋಗಿಸಬೇಕು ಈ ಗ್ರಾಮ ಪಂಚಾಯತಿಗೆಲ್ಲ ಹೋಗಬೇಕಾದ್ರೆ. ಇಂಥ ಕಷ್ಟಕರವಾದ ಒಂದು ಪರಿಸರದಲ್ಲಿ ಇರುವಂತಹ ಇಲ್ಲಿಯ ನಿವಾಸಿಗಳು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಬೇರೆ ಬೇರೆ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ನೋಡಿ, ಎಳನೀರು ಘಾಟಿಯಲ್ಲಿ ಇತ್ತೀಚೆಗೆ ಕುಸಿದಂತಹ ಮಣ್ಣಿನ ರಾಶಿಯನ್ನು ನೋಡ್ಬೋದು. ಈ ಮಣ್ಣು ಯಾವಾಗ ಕುಸಿಯುತ್ತದೆ ಅನ್ನೋದು ಸಾಕಷ್ಟು ಮಂದಿ ನನಗೆ ಕೇಳ್ತಾ ಇರ್ತಾರೆ. ನಾನು ಕೆಲವರಲ್ಲಿ ಕೇಳಿದಾಗ ಅವರು ಹೇಳೋದು, ಮುಟ್ಟಬಾರ್ದು, ರಸ್ತೆಯನ್ನು ಅಗಲೀಕರಣದ ನೆಪದಲ್ಲಿ ಅಗೆಯುವಂಥ ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು ಅಂತೇಳಿ ಸಾಕಷ್ಟು ಮಂದಿ ಸಲಹೆಯನ್ನು ಕೊಟ್ಟರು. ಇದು ಸರಿ ಇರ್ಬೋದು, ಆದರೆ ಆಧುನೀಕರಣದ ರಸ್ತೆ ಅಗಲೀಕರಣ ಆಗಬೇಕಾದ್ರೆ, ಜನರಿಗೆ ವ್ಯವಸ್ಥೆ ಆಗಬೇಕಾದ್ರೆ ಸ್ವಲ್ಪ ಅಗಲ ಮಾಡಲೇಬೇಕಾಗ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮ ಹಾಗೂ ಮಣ್ಣಿನ ಗುಣವನ್ನು ಪರೀಕ್ಷೆ ಮಾಡಿ ರಸ್ತೆಯನ್ನು ನಿರ್ಮಾಣ ಮಾಡೋದು ಉತ್ತಮ. ನೋಡ್ಬೋದು, ಇಂತಹ ಆರ್ಕಿಡ್ ಸಸ್ಯಗಳು ಇದು ಇಂತಹ ಸಸ್ಯಗಳು ಮಳೆಗಾಲದಲ್ಲಿ ಮಾತ್ರ ಬೆಳೆಯುವಂಥದ್ದು. ಇಂತಹ ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಮಿತ್ರರೇ, ಮಳೆಗಾಲದಲ್ಲಿ ಅರಳುವಂತಹ ಹೂಗಳನ್ನು ನೋಡ್ಬೋದು. ಮಳೆಗಾಲ ವೆಸ್ಟರ್ನ್ ಘಾಟ್ ಯಾವ ರೀತಿ ಇದೆ ಅನ್ನೋದನ್ನು ನೀವು ನೋಡ್ಬೋದು. ಇದು ಸಾಮಾನ್ಯವಾಗಿ ನಾನು ಬಂಗಾರುಪಲ್ಕೆ ಅನ್ನುವಂಥ ಪ್ರದೇಶಕ್ಕೆ ಹೋಗ್ತಾ ಇದ್ದೇನೆ. ಇಲ್ಲಿಂದ ಇದರ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು ಮಿತ್ರರೇ, ಇದು ಫಾಲ್ಸ್ಗಳು ಇಲ್ಲಿ ಒಂದೇ ಕಡೆ ಇರುವಂಥದ್ದಲ್ಲ, ಬೇರೆ ಬೇರೆ ಕಡೆ ಫಾಲ್ಸ್ಗಳು, ಚಿಕ್ಕ ಚಿಕ್ಕ ನದಿ ತೊರೆಗಳು ಇರುವಂಥದ್ದು ಕಾಣ್ಬೋದು. ಇದು ವಿಶೇಷವಾಗಿ ಇದು ಭಾರಿ ಎತ್ತರದ ಜಾಗ. ಇಲ್ಲಿ ನಿಮಗೆ ತೋರಿಸುವಂಥದ್ದು ಭಾರಿ ಎತ್ತರದ ಜಾಗವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಫಾಲ್ಸ್ ಫಾಲ್ಸ್ ರೀತಿ ಅಂತ ಕಾಣುವಂಥದ್ದು. ಫಾಲ್ಸಿನ ಮೇಲ್ಭಾಗಕ್ಕೆ ನಾನು ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ಮಿತ್ರರೇ, ಇದು ಸಾಕಷ್ಟು ಕಟ್ಟ ಕಡೆ ತುಂಬ ಹೈಟ್ ಎತ್ತರದ ಭಾಗ. ಇಲ್ಲಿ ಫಾಗೆಲ್ಲ ವಿಶೇಷವಾಗಿ ಇದು ನೋಡಿ, ಒಂದು ರೀತಿ ಇಲ್ಲಿ ಒಂದು ಕಲ್ಲನ್ನು ಮೇಲೆ ಇಟ್ಟಿದ್ದಾರೆ. ಒಂದು ನ್ಯಾಚುರಲ್ ಆಗಿರುವಂಥದ್ದು, ಗುಹೆಯ ರೀತಿ ಉಂಟು. ನೋಡ್ಬೋದು, ಈ ಮೆಟ್ಟಿಲುಗಳನ್ನೆಲ್ಲ ಈ ಕಾಫಿ ತೋಟದಲ್ಲಿ ಮಾಡಿದ್ದಾರೆ. ಇಲ್ಲಿ ಬೀಳಬಾರ್ದು ಅಂತೇಳಿ ಈ ಕಾಫಿ ತೋಟಕ್ಕೆ ಬೇರೆ ಬೇರೆ ರಕ್ಷಣೆಗಳನ್ನು ಕೊಟ್ಟಿದ್ದಾರೆ. ನೋಡಿ ಮಿತ್ರರೇ, ಇದು ನೋಡ್ಬೋದು, ಕಲ್ಲಿನಂಥ ರಚನೆಗಳನ್ನು ಇಲ್ಲಿ ಕಾಣ್ಬೋದು. ಇಲ್ಲಿ ನಾನು ಬಂದಿರುವಂಥ ಜಾಗ ತುಂಬ ಅಭೇದ್ಯವಾದ ಒಂದು ಪ್ರದೇಶ ಅಂತ ಹೇಳ್ಬೋದು. ಇಲ್ಲಿ ಕಾಫಿ ಗಿಡಗಳನ್ನು ನೋಡ್ಬೋದು. ಇಲ್ಲಿ ಸುತ್ತಮುತ್ತಲು ಏನೂ ಕಾಣೋದಿಲ್ಲ, ಎಲ್ಲ ಫಾಗ್ ಮುಚ್ಚಿಕೊಂಡಿದೆ, ಎಲ್ಲ ಕಡೆ ಇಲ್ಲಿ ಮುಚ್ಚಿಕೊಂಡಿದೆ. ಇಲ್ಲಿ ಕಾಫಿ ಗಿಡಗಳು ಸ್ವಲ್ಪ ಸ್ವಲ್ಪ ಕಾಣ್ತದೆ. ಇಲ್ಲಿ ಮುಂದಕ್ಕೆ ಹೋದರೆ ಒಂದು ಮನೆ ಇರುವುದನ್ನು, ಒಂದು ಎಸ್ಟೇಟ್ ಇರುವುದನ್ನು ನೋಡ್ಬೋದು. ಇಲ್ಲಿ ವಾಪಸ್ಸು ನಾನು ರಿಟರ್ನ್ ಹೋಗುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಬಂಗಾರ ಪಲ್ಕಿಗೆ ಹೋಗಬೇಕು. ಎಳನೀರು ಅನ್ನು ಕ್ಯಾನ್ಸಲ್ ಮಾಡಿ ನಾನು ಬಂಗಾರ ಪಲ್ಕಿಗೆ ಹೋಗ್ತಾ ಇದ್ದೇನೆ.
ಬಂಗಾರು ಪಲ್ಕೆಗೆ ಬಂದು ಇಲ್ಲೊಂದು ರೆಸಾರ್ಟಿಗೆ ಬಂದಿದ್ದೇನೆ. ಇಲ್ಲಿ ಯಾರಿದ್ದಂತೆ ಕಾಣ್ತಾ ಇಲ್ಲ. ವಾಪಸ್ಸು ಹೋಗ್ತಾ ಇದ್ದೇನೆ. ತುಂಬ ಇದು ಏನು ಗೊತ್ತಾ, ಇಲ್ಲಿ ಮಳೆ ಸುರಿತಾ ಉಂಟು. ಆದರೂ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡ್ಬೋದು, ಮೆಟ್ಲಲ್ಲಿ ಇಳಿದು ವಾಪಸ್ ಹೋಗ್ತಾ ಇದ್ದೇನೆ. ಇದು ರೆಸಾರ್ಟ್ ಅಂತ ಕಾಣ್ತದೆ. ಚಿಕ್ಕ ಚಿಕ್ಕ ತೊರೆಗಳು ಇರುವಂಥದ್ದು ಇಲ್ಲಿ ಸಾಮಾನ್ಯ. ಸಾಕಷ್ಟು ಮಳೆ ಬರ್ತಾ ಉಂಟು. ನಾನು ಬಂಗಾರ ಪಲ್ಕೆಗೆ ಎರಡು ಮೂರು ಸಲ ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ ರೋಡ್ ಮಿಸ್ ಆಗ್ತಾ ಉಂಟು. ನೋಡುವ ಯಾವ ರೂಟ್ ಅಂತೇಳಿ ಕರೆಕ್ಟಾಗಿ ನೋಡಿಕೊಂಡು ಹೋಗ್ತೇನೆ. ಮಾಲಾಡ್ದು ಬರ್ತೇನೆ. ಹಾಂ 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 ಹಾಂ. ಅಂದ ಅವೇ ಏನಾರು ತುಂಬ ಬತ್ತಿತ್ತೆ ಆಡೆ ನಾಯ್ಕರ್ ನಡೆ. ಅಲ್ಪ ಐತೆ ರೆಸಾರ್ಟ್ ಪುರ ಮಂದಿರದು ಅಂಚೆ ನಾನು ಆಡೆ ಮಿತ್ತು ಹೋಗ್ತಾ ಅಂದೆ ನೀವು ಆಲ್ಟ್ ಆದ ಎಲ್ಲ ಬಲ್ಬೋದು ಅಂಚೆ. ಹಾಂ, ಬಲೆ ಯಾನು ವೀಡಿಯೋ ಬರೋ ಮನ್ಪೇತೆ ನೆತ್ತ ಪಾಲ್ಸ್ ಇಂಜಿನ ಎಳನೀರು ಫಾಲ್ಸಾ? ಹಾಂ, ಭಾರಿ ಹೈಟೆಡ್ ಉಂಟು ಅದೇ. ಹಾಂ ಹಾಂ. ಓ, ಮರಿಯಲ ಮಾತ್ರ ಅಥವಾ ಬರಲ್ಲ. ಸಾಕಷ್ಟು ನೋಡಿ, ಈಗ ಮಂಜು ಎಲ್ಲ ಇದು ತಿಳಿ ಆಗ್ತಾ ಬಂತು. ಒಂದು ಮಳೆಗಾಲದಲ್ಲಿ ವಿಶೇಷವಾಗಿ ಮಂಜು ಬಂದಾಗ ಮಳೆಗಾಲ ಮಳೆ ಹನಿ ಬೀಳೋದು ನಿಂತು ಹೋಗ್ತದೆ. ಈಗ ವಿಶೇಷವಾಗಿ ನಾನು ಈಗ ನಿಮಗೆ ತೋರಿಸುವಂಥದ್ದು ಎಳನೀರು ಫಾಲ್ಸು. ಸ್ವಲ್ಪ ದೂರದಲ್ಲಿ ತೋರಿಸ್ತಾ ಇದ್ದೇನೆ, ನಾನು ಹತ್ತಿರವಾಗಿ ವೀಡಿಯೋ ಮಾಡೋದಿಲ್ಲ. ಇಲ್ಲಿ ಇಲ್ಲಿ ಎಲ್ಲ ಹೋಗ್ತಾ ಇದೆ ನೋಡಿ. ಇದು ಒಂದು ಕಾಂಕ್ರೀಟ್ ರಸ್ತೆ. ಈ ಕಾಂಕ್ರೀಟ್ ರಸ್ತೆಯನ್ನು ನೀವು ನೋಡ್ಬೋದು. ಇದು ಇಳಿಜಾರಾಗಿ ಆಗಿದೆ, ತುಂಬ ಜಾರುವಂಥದ್ದು. ಕಳೆದ ವರ್ಷ 2 ವರ್ಷಕ್ಕಿಂತ ಮೊದಲು ನಾನು ಈ ಇದರಲ್ಲಿ ಗಾಡಿ ತೆಗೆದುಕೊಂಡು ಬಂದಿದ್ದೇನೆ. ಈಗ ಬರುವಂಥದ್ದು ಸ್ವಲ್ಪ ಜಾರುವಂಥದ್ದು ಸಾಮಾನ್ಯ. ಇರಲಿ, ನಾನು ಈಗ ನಿಮಗೆ ಈ ಕಡೆಯ ಒಂದು ಪಶ್ಚಿಮ ಘಟ್ಟದ ವಿಹಂಗಮ ಈ ಕಡೆಯ ನೋಟವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಫಾಲ್ಸ್ಗಳು ಯಾವತ್ತೂ ದೂರದಿಂದ ನೋಡಲಿಕ್ಕೆ ಚಂದ. ಸ್ವಲ್ಪ ನೋಡಿ, ಕಲರು ಕಲರ್ ಕಲರ್ ಆಗಿ ನೋಡಿ ಯಾವ ರೀತಿ ದೂರದಿಂದ ನಿಮಗೆ ತೋರಿಸಿದೆ. ಇದು ಎಳನೀರು ಫಾಲ್ಸು, ಇದು ನ್ಯಾಚುರಲ್ ಆಗಿ ಹರಿಯುವಂಥದ್ದು.
ನೋಡ್ಬೋದು ಮಿತ್ರರೇ, ನಮ್ಮ ಕರಾವಳಿ ಭಾಗದಲ್ಲಿ ಸಾಕಷ್ಟು ಇವತ್ತು ನೀರೆಲ್ಲ ಮಳೆಗಾಲ ಬಂದಿದೆ. ಇಲ್ಲಿ ಭಾರಿ ಕಾಂಕ್ರೀಟ್ ರಸ್ತೆ ತುಂಬ ಇಳಿಜಾರು ಆಗಿ ಉಂಟು. ತುಂಬ ಜಾಗೃತೆಯಾಗಿ ಇಲ್ಲಿ ನಡೀತಾ ಹೋಗ್ತಾ ಇದ್ದಾನೆ. ಇಲ್ಲಿ ಮಾಮೂಲು ಬರುವವರಿಗೆ ಅಂದರೆ ಇದು ಅಭ್ಯಾಸ ಇರ್ತದೆ ಯಾವ ರೀತಿ ಬರಬೇಕು ಅಂತೇಳಿ. ನಾನು ನಿಧಾನವಾಗಿ ನಡೀತಾ ಇದ್ದೇನೆ. ಇನ್ನೊಂದು 3-4 ಕಿಲೋಮೀಟ್ರ್ ನಡಿಬೇಕು ಬಂಗಾರಪಲ್ಕೆಗೆ. ಸಾಕಷ್ಟು ಕಷ್ಟಕರವಾದ ರಸ್ತೆಗಳಿವೆ ಇದೆಲ್ಲ. ಇಲ್ಲಿ ಗಾಡಿ ಬರೋದು ತುಂಬ ಕಷ್ಟ. ಮಳೆಗಾಲದಲ್ಲಿ ಕೆಸುಗಳು, ಈ ಮರ ಕೆಸು ನೋಡಿ, ಇದು ಮಳೆಗಾಲದಲ್ಲಿ ಕಾಮನ್ ಆಗಿ ಇರುವಂಥದ್ದು. ಇದು ಹೆಚ್ಚಾಗಿ ಮರದಲ್ಲಿ ಇರುವಂಥದ್ದು. ಇಲ್ಲಿ ನೆಲದಲ್ಲಿ ಕೂಡ ಇದೆ. ಈ ಮಳೆಗಾಲದಲ್ಲಿ ನಾನು ಯಾಕೆ ಬಂದೆ ಅಂತ ಹೇಳಿದ್ರೆ, ಈ ಊರಿನ ಜನರಿಗೆ, ಬಂಗಾರಪಲ್ಕೆ ಅನ್ನುವಂಥ ಊರಿನ ಜನರಿಗೆ ಮಳೆಗಾಲದಲ್ಲಿ ರಸ್ತೆ ಸಂಪರ್ಕ ಇರುವುದೇ ಇಲ್ಲ. ಯಾಕಂದರೆ ಒಂದು ಯಾವುದೇ ಜೀಪ್ ಒಂದು ಕಷ್ಟದಲ್ಲಿ ಬರ್ಬೋದು, ಆದರೆ ಎಲ್ಲ ಸಮಯದಲ್ಲಿ ಜೀಪು ಕೂಡ ಇಲ್ಲಿ ಬರುವಂಥದ್ದು ಕಷ್ಟ. ಪಿಕಪ್ ವಾಹನ, ಜೀಪ್ ಎಲ್ಲ ಬರ್ಬೋದು, ಆದರೆ ಯಾವುದೇ ಗಾಡಿ, ಬೈಕ್, ಟೂ ವೀಲರಲ್ಲಿ ಬರುವಂಥದ್ದು ತುಂಬ ಕಷ್ಟ. ಈ ಮಣ್ಣಿನ ರಸ್ತೆಗಳು ಸಾಕಷ್ಟು ವಿಶೇಷತೆಗಳಂದರೆ ಅಂದರೆ ತುಂಬ ಜಾರುವಂಥದ್ದು. ಈ ಭಾಗದಲ್ಲಿ ಕಾಂಕ್ರೀಟ್ ರಸ್ತೆ ಕೂಡ, ಕಾಂಕ್ರೀಟ್ ರಸ್ತೆಯನ್ನು ಮಾಡಿದರೆ ತುಂಬ ಅನುಕೂಲ. ಆದರೆ ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಲಿಲ್ಲ. ರಾಷ್ಟ್ರೀಯ ಉದ್ಯಾನವನದ ಒಳಗಡೆ ಇರುವುದರಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಹಿಂದೆ ಬಿದ್ದಿದೆ. ನೋಡಿ, ಈ ಭಾಗದಲ್ಲಿ ಮಳೆಗಾಲದಲ್ಲಿ ಕಾಫಿ ತೋಟಗಳಲ್ಲಿ ಚಿಗುರು ತೆಗೆಯುವಂಥ ಕೆಲಸವನ್ನು ಈ ಸಮಯದಲ್ಲಿ ಮಾಡ್ತಾರೆ. ನೋಡ್ಬೋದು, ಈ ಚಿಗುರು ತೆಗೆಯುವಂಥದ್ದು. ಈ ಕಾಫಿ ಗಿಡದಲ್ಲಿ ಹೆಚ್ಚುವರಿ ಚಿಗುರು ಬಂದಾಗ ಅದನ್ನು ತೆಗೆಯುವಂಥ ಕೆಲಸ ಈ ಮಳೆಗಾಲದ ಆರಂಭದಲ್ಲಿ ಮಾಡ್ತಾರೆ. ಈಗ ಚಿಕ್ಕ ಚಿಕ್ಕ ಕಾಫಿ ಬೀಜಗಳು ಆಗ್ತಾ ಉಂಟು, ಎಲ್ಲ ಕಾಯಿ ಬಿಟ್ಟಿದೆ. ಇಂತಹ ಚಿಗುರುಗಳನ್ನು ತೆಗೆದು, ಹೆಚ್ಚುವರಿ ಚಿಗುರುಗಳನ್ನು ತೆಗೆದು ಬಿಸಾಡ್ತಾರೆ. ನೋಡ್ಬೋದು ಬಂಗಾರಪಲ್ಕೆಗೆ ಹೋಗುವಂಥ ದಾರಿಯನ್ನು. ಇದು ನಾನು ನಡೆದುಕೊಂಡೇ ಹೋಗುವಂಥದ್ದು. ಇಲ್ಲಿ ಗಾಡಿ ಯಾವುದೇ ಹೋಗಲು ಕಷ್ಟ ಇರೋದರಿಂದ. ನೋಡಿ, ಈ ಕಡೆ ನೋಡಿ, ಕೆಳಗಿನ ಭಾಗ ಎಳನೀರು ಭಾಗ ನಿಮ್ಗೆ ನೋಡ್ಬೋದು ಮಿತ್ರರೇ. ಎಳನೀರು ಭಾಗ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಈ ಫಾಗು, ಮಂಜು, ಮೋಡ ಎಲ್ಲ ನಿಧಾನವಾಗಿ ಬರೋದನ್ನು ಇಲ್ಲಿ ನೋಡಿ. ಒಂದ್ಸಲ ರೈನ್ ಬರ್ತಾ ಉಂಟು, ಒಂದ್ಸಲ ಮಳೆ, ಒಂದ್ಸಲ ಮೋಡ ಬರುವಂಥದ್ದು. ಅರಣ್ಯ ಪ್ರದೇಶಗಳು ಸಾಕಷ್ಟು ದುರ್ಗಮವಾಗಿ ಇರುವಂಥದ್ದು. ಈ ದುರ್ಗಮವಾದ ದಾರಿಗಳಲ್ಲಿ ಪ್ರವಾಸಿಗರು ಬರುವಾಗ ಗೈಡ್ಗಳನ್ನು ಅಥವಾ ಅರಣ್ಯ ಇಲಾಖೆಯ ಅನುಮತಿಯನ್ನು ಪಡೆಯುವುದು ಪ್ರಮುಖವಾಗಿದೆ. ಅಂದರೆ ಅರಣ್ಯ ಇಲಾಖೆಯ ಸೂಚಿಸಿದಂತಹ ಗೈಡ್ಗಳನ್ನು ತಮ್ಮ ಬಳಿ ಕರೆದುಕೊಂಡು ಬರಬೇಕು. ಅವರು ಹೇಳಿದಂತಹ ಪ್ರದೇಶಗಳಿಗೆ ಮಾತ್ರ ಹೋಗುವಂಥದ್ದನ್ನು ಮಾಡಬೇಕು. ಮೊನ್ನೆ ಬಲ್ಲಾಳರಾಯನ ಕೋಟೆ ನೋಡಲಿಕ್ಕೆ ಹೋಗಿ ತುಂಬ ಜನ ಕಾಣೆಯಾಗಿರುವಂಥ ವರದಿಗಳು ಬರ್ತಾ ಉಂಟು. ಈ ಸಂದರ್ಭದಲ್ಲಿ ನಾನು ಪ್ರಮುಖವಾಗಿ ಹೇಳುದೆ, ಪ್ರವಾಸಿಗರಿಗೆ ಇಲ್ಲಿ ಒಂದು ಕಿವಿ ಮಾತು ಹೇಳೋದೇನೆಂದರೆ, ಇಲ್ಲಿಯ ಅಭೇದ್ಯವಾದ ಕಾಡಿನಲ್ಲಿ ದಿಕ್ಕು ತಪ್ಪುವಂಥ ಹೊಸಬರಿಗೆ ದಿಕ್ಕು ಯಾವ ದಿಕ್ಕಿಗೆ ಹೋಗಬೇಕು, ಏನು ಕತೆ ಅಂತ ಗೊತ್ತಾಗುವುದಿಲ್ಲ. ಇಲ್ಲಿ ಬಂದು ಎಲ್ಲಿಯಾದರೂ ಸಿಕ್ಕಾಕಿಕೊಂಡ್ರೆ ಇಲ್ಲಿ ದೊಡ್ಡ ದೊಡ್ಡ ಪ್ರತಾಪಗಳು, ಕಣಿವೆಗಳು ಇರುವಂಥದ್ದು ಸಾಮಾನ್ಯ. ಇಲ್ಲಿ ದಾರಿ ತಪ್ಪಿದರೆ ಮತ್ತೆ ಪ್ರಾಣಾಪಾಯ ಆಗುವಂಥದ್ದು ಭಯದಿಂದ. ವಿಶೇಷವಾಗಿ ಇಲ್ಲಿ ಇಂಥ ಪರಿಸ್ಥಿತಿ ಬರಬಾರ್ದು. ಪ್ರಕೃತಿಯನ್ನು ಚೆನ್ನಾಗಿ ಅದನ್ನು ಆಸ್ವಾದಿಸಬೇಕು. ಒಟ್ಟಾರೆಯಾಗಿ ಅರಣ್ಯ ಇಲಾಖೆಯ ಅನುಮತಿಯನ್ನು ಪಡೆದುಕೊಂಡು ಅವರ ಸೂಚನೆ ಮೇರೆಗೆ ಹೋಗುವಂಥದ್ದು ಉತ್ತಮ ಅಂತೇಳಿ ನನ್ನ ಅಭಿಪ್ರಾಯ. Western Ghat ಭಾಗದಲ್ಲಿ ಈ ಭೂ ಪ್ರದೇಶವನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಹೊಂದಿರುವಂತಹ ಸೋಲೆ ಹುಲ್ಲುಗಳನ್ನು ತೋರಿಸ್ತಾ ಇದ್ದೇನೆ. ಇದು ಎಲ್ಲ ಕಡೆ ಕುದುರೆಮುಖ ಘಾಟಿಯಲ್ಲಿ ಸಾಕಷ್ಟು ವಿಶೇಷವಾಗಿ ಬೆಳೆಯುತ್ತದೆ. ಮಳೆಗಾಲದಲ್ಲಿ ಈ ಹುಲ್ಲುಗಳು ಚಿಗುರುವಂಥದ್ದು ಸಾಮಾನ್ಯ. ಆದರೆ ಒಂದು ಸಮಯದಲ್ಲಿ ಈ ಹುಲ್ಲನ್ನು ಬೆಂಕಿ ಕೊಡುವಂಥ ಕ್ರಮ ಇತ್ತು. ಆದರೆ ಈಗ ಅರಣ್ಯ ಇಲಾಖೆ ಬೆಂಕಿ ಕೊಡಲಿಕ್ಕೆ ಬಿಡೋದಿಲ್ಲ. ಬೆಂಕಿ ಕೊಟ್ಟರೆ ಚಿಗುರ್ತದೆ ಅನ್ನುವಂಥದ್ದು ಕಲ್ಪನೆ ಸ್ಥಳೀಯರಿಗೆ ಇರುವಂಥದ್ದು. ಇದರ ಬಗ್ಗೆ ಪರಿಸರವಾದಿಗಳು ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಾರೆ. ಕಾಡು ಈ ಈ ಹುಲ್ಲನ್ನು ಸುಟ್ಟಾಗ ಅದು ವಿಶೇಷವಾಗಿ ಚಿಗುರಿ ಪ್ರಾಣಿಗಳಿಗೆ ಮಳೆಗಾಲದಲ್ಲಿ ಆಹಾರವಾಗ್ತದೆ ಅನ್ನುವಂಥ ಒಂದು ಇಲ್ಲಿಯವರ ನಂಬಿಕೆ ಇದೆ. ಆದರೆ ಪ್ರಕೃತಿಯ ಪರಿಸರವಾದಿಗಳು ಇದು ಸುಡಬಾರ್ದು, ಸುಟ್ಟರೆ ಅರಣ್ಯ ನಾಶ ಆಗ್ತದಂತೆ ಹೇಳ್ತಾರೆ. ಮಳೆಗಾಲದಲ್ಲಿ ಎಲ್ಲ ಕಡೆ ಫಾಲ್ಸೇ ಇರುವಂಥದ್ದು, ಎಲ್ಲ ಕಡೆ, ಅದು ಎಲ್ಲಿ ಎಲ್ಲಿ ಅಂತ ಇಲ್ಲ, ಎಲ್ಲ ಕಡೆ ಫಾಲ್ಸ್ಗಳು ಸಾಮಾನ್ಯವಾಗಿ ಇರುವಂಥದ್ದು. ನೋಡಿ, ವಿಶೇಷವಾದ ಅಣಬೆಗಳು ಈ ಸಂದರ್ಭದಲ್ಲಿ ಭೂಮಿಯಲ್ಲಿ ಬರ್ತದೆ. ಅದೇ ರೀತಿ ಈ ಭೂಕುಸಿತ ಆಗುವಂಥದ್ದು ಯಾವ ಕಾರಣಕ್ಕೆ ಅನ್ನೋದನ್ನು ಸ್ವಲ್ಪ ಚರ್ಚೆ ಮಾಡಿದಾಗ, ಒಂದು ಮನುಷ್ಯನ ಏನು ಈ ಮಣ್ಣನ್ನು ಅಗಿಯುವಂಥದ್ದು, ರಸ್ತೆ ಅಗಲೀಕರಣ, ಮನೆ ಕಟ್ಟುವಾಗ ಅದನ್ನು ಸಮತಟ್ಟು ಮಾಡುವಂಥದ್ದು, ಕೃಷಿ ಭೂಮಿಯನ್ನು ಸಮತಟ್ಟು ಮಾಡುವಂಥದ್ದು, ಇದು ಮನುಷ್ಯರಿಂದ ಆಗುವಂಥ ಒಂದು ಭೂಕುಸಿತ. ಅದೇ ರೀತಿ ಪ್ರಾಕೃತಿಕವಾಗಿ ಕೆಲವೊಂದು ಭಾಗದಲ್ಲಿ ಯಥೇಚ್ಛವಾಗಿ ನೀರು ಮಳೆಗಾಲ ಎಲ್ಲ ಬಂದಾಗ ಆ ಭಾಗದಲ್ಲಿ ಮಣ್ಣು ಯಥೇಚ್ಛ ನೀರನ್ನು ತಡೆದಿಟ್ಕೊಳ್ಳುವಂಥ ಸಾಮರ್ಥ್ಯ ಇಲ್ಲದೇ ಇದ್ದಾಗ ಆ ಭಾಗ ಕುಸಿಯುವಂಥದ್ದು ಸಾಮಾನ್ಯ. ಅದೇ ರೀತಿ ಮಳೆಗಾಲದ ಪ್ರಾರಂಭ ಆಗುವಾಗ ಹೆಚ್ಚು ಕುಸಿಯುತ್ತದೆ. ಅಂದರೆ ಅದಕ್ಕೆ ಬೇರೆ ಬೇರೆ ಕಾರಣ ಉಂಟು. ಒಂದು, ಬೇಸಿಗೆ ಕಾಲದಲ್ಲಿ ಬಂಡೆ ಮತ್ತು ಮಣ್ಣಿನ ಭಾಗ ಸೆರೆ ಅಲ್ಲಿ ಬಿರುಕು ಬಿಟ್ಟಾಗ ಆ ಭಾಗದಲ್ಲಿ ನೀರು ಹೋಗಿ ಮಳೆಗಾಲದ ಆರಂಭದಲ್ಲಿ ಕೆಲವು ಕಡೆ ಭೂಮಿ ಕುಸಿತ ಆಗುವಂಥದ್ದು. ಈ ಮಳೆ ನೀರು ಯಥೇಚ್ಛವಾಗಿ ನೀರು ಭೂಮಿಯಲ್ಲಿ ಸಂಗ್ರಹವಾಗಿ ಒಂದೇ ಸಲ ಬರುವಂಥದ್ದು ಕೂಡ ಇದೆ. ಇದು ಪ್ರಾಕೃತಿಕವಾಗಿ ಹಂತ ಹಂತವಾಗಿ ಇಲ್ಲಿ ಬೇರೆ ಬೇರೆ ಕಡೆ ಭೂಕುಸಿತ ಆಗ್ತಾನೆ ಇರ್ತದೆ. ಅದು ಚಿಕ್ಕ ಚಿಕ್ಕ ಮಟ್ಟದಲ್ಲಿ ಆಗ್ತಾ ಇರ್ತದೆ. ಅದು ಪಶ್ಚಿಮದ ಕರಾವಳಿ ಭಾಗ ಹಾಗೂ ಚಿಕ್ಕಮಗಳೂರು ಭಾಗದ ಒಂದು ವಿಶೇಷವಾದ ಗುಣ ಅಂತ ಹೇಳ್ಬೋದು, ಮಣ್ಣಿನ ಗುಣ ಅಂತ ಹೇಳ್ಬೋದು. ಹಿಂದೆ ಕೂಡ ಆಗಿತ್ತು, ಇವತ್ತು ನಿನ್ನೆದಲ್ಲ, ಸಾಕಷ್ಟು ವರ್ಷಗಳ, 50 ವರ್ಷದ ಹಿಂದೆ ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಭೂಕುಸಿತಗಳು ನೇತ್ರಾವತಿ ಭಾಗದಲ್ಲಿ ಆದಂತಹ ಉದಾಹರಣೆಗಳಿದೆ. ಇಲ್ಲಿ ದಿಡುಪೆ ಭಾಗದ ಹಿರಿಯರು ಅದನ್ನು ನೆನಪಿಸ್ತಾರೆ. ಇಂತಹ ಅನೇಕ ಜಲಪಾತಗಳು ಇರುವಂಥದ್ದು ಸಾಮಾನ್ಯ.
ನೋಡ್ಬೋದು, ಇಲ್ಲಿ ಚಿಕ್ಕ ಚಿಕ್ಕ ತೊರೆಗಳು ನೀರು ಹರಿಯುವಂಥದ್ದು ಸಾಮಾನ್ಯ. ನೋಡಿ, ಈ ಅರಣ್ಯದಲ್ಲಿ ಒಂದು ಸದ್ದು ಕೇಳ್ತಾ ಇರ್ಬೋದು. ನೋಡಿ, ಈ ಈ ಸದ್ದೆಲ್ಲ ಕೇಳಿ, ಇದು ಅಪರೂಪವಾಗಿ ನಿಮಗೆ ಸಿಗುವಂಥದ್ದು. ನೋಡಿ, ಈ ಆರ್ಕಿಡ್ ಸಸ್ಯಗಳು ನೋಡಿ ಇಲ್ಲಿ ಬೆಳೆಯುವಂಥದ್ದು. ಇದು ವೆಸ್ಟರ್ನ್ ಘಾಟಲ್ಲಿ ವಿಶೇಷವಾಗಿ ಮುಖ್ಯವಾಗಿ. ನೋಡಿ, ಈ ಸದ್ದನ್ನು ಕೇಳ್ಬೋದು. ಇದು ವೆಸ್ಟರ್ನ್ ಘಾಟಲ್ಲಿ ಮಾತ್ರ ನಿಮಗೆ ಇಂಥ ಸದ್ದನ್ನು ಕೇಳ್ಬೋದು ಕಾಡಿನ ಪ್ರದೇಶಗಳಲ್ಲಿ. ಇದು ನಾನು ಬಂಗಾರಪಲಿಕೆಗೆ ಹೋಗ್ತಾ ಹೋಗ್ತಾ ಮಾಡಿದಂಥ ವಿಡಿಯೋ ಇದು. ಎಕ್ಸೆಪ್ಟ್ ನೋಡಿ, ಕೇಳ್ತಾ ಉಂಟು. ಮನೆ ಹತ್ತಿರ ಹತ್ತಿರ ಬರ್ತಾ ಉಂಟು. ನೋಡಿ, ಮತ್ತೊಂದು ಕಡೆ ಬರ್ತಾ ಇರುವಾಗ ನೋಡಿ, ಇಲ್ಲಿ ಫಾಲ್ಸು ನೀರು ಹರಿಯುವಂಥದ್ದು, ಎತ್ತರ ಭಾಗದಿಂದ ನೀರು ಹರಿಯುವಂಥದ್ದು ಇಲ್ಲಿ ಸಾಮಾನ್ಯ, ಎಲ್ಲ ಕಡೆ ಇರುವಂಥದ್ದು. ನೋಡಿ, ಈ ಸೌಂದರ್ಯ ನೋಡ್ಬೋದು ಮಿತ್ರರೇ. ಬಂಗಾರಪಲ್ಕೆ ಹತ್ತಿರ ಹತ್ತಿರ ಬರ್ತಾ ಇದ್ದಾನೆ. ತುಂಬ ಕತ್ತಲು ಕತ್ತಲ ಆಗ್ತಾ ಉಂಟು. ಬಂಗಾರಪಲ್ಕೆಗೆ ನಾನು ಬಂದಿದ್ದೇನೆ. ಇಲ್ಲಿ ನೋಡ್ಬೋದು, ವಿಶೇಷವಾಗಿ ಕಾಫಿ ಗಿಡ ಎಲ್ಲ ಕಾಣ್ತಾ ಉಂಟು. ನೋಡಿ, ಇಲ್ಲಿ ಪಕ್ಕದಲ್ಲಿ ಹರಿಯುವಂಥದ್ದು ನೇತ್ರಾವತಿ ನದಿ, ತುಂಬಿ ಹರಿತಾ ಉಂಟು. ಈ ಭಾಗದ ಇಲ್ಲಿಂದಲೇ, ಬಂಗಾರಪಲಿಕೆಯ ಮೇಲಿನ ಭಾಗದಿಂದಲೇ ನೇತ್ರಾವತಿ ನದಿ ಹುಟ್ಟಿ ಹರಿಯುವಂಥದ್ದು. ಇಲ್ಲಿ ಸಾಕಷ್ಟು ಕಾಲಲ್ಲಿ ತುಂಬ ಹಿಂಬಳದ ಕಾಟ ಉಂಟು. ಕಡೆಗೂ ನಾನು ಬಂಗಾರ ಪಾಲಿಕೆಗೆ ಮುಟ್ಟಿದ್ದೇನೆ. ಇಲ್ಲಿ ಒಂದು ಸೇತುವೆ ಉಂಟು, ನೋಡ್ಬೋದು ಮಿತ್ರರೇ. ಇದು ತುಂಬ ಅದ್ಭುತವಾದ ದೃಶ್ಯವನ್ನು ನೋಡ್ಬೋದು. ನೋಡಿ, ನೇತ್ರಾವತಿಯ ನದಿಯ ಮೂಲ ಜಾಗದಲ್ಲಿ ನಿಂತಿದ್ದೇನೆ. ಇಲ್ಲಿ ನಾನು ಮತ್ತೆ ಆನಂದ ಅಂತ ಹೇಳಿದ್ದಾರೆ, ಅವರ ಮನೆಗೆ ಹೋಗ್ತಾನೆ. ಇಲ್ಲಿ ವಿಶೇಷವಾಗಿ ಈ ಅದ್ಭುತವಾದ ನೇತ್ರಾವತಿಯ ದಡದಲ್ಲಿ ನಾನು ನಿಂತಿದ್ದೇನೆ.